ಪರಿಷತ್ನಲ್ಲಿ ನಬಾರ್ಡ್ ಸಾಲದ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಮಾತನಾಡಿದ್ದಾರೆ. ನಬಾರ್ಡ್ ಸಾಲದ ವಿಚಾರವಾಗಿ ಪ್ರಶ್ನಿಸಿದ್ದಾರೆ ಜೆಡಿಎಸ್ನ ತಿಪ್ಪೇಸ್ವಾಮಿ. ಆಡಳಿತ ಅಭಿವೃದ್ಧಿ ಮಾಡಲು ಯಾವುದೇ ಸರ್ಕಾರ ಸಾಲ ಮಾಡುತ್ತೆ, ನಮಗೆ ವಾಪಸ್ ಕೊಡೋ ಸಾಮರ್ಥ್ಯ ಇದೆಯೋ ಇಲ್ವೋ ಪರಿಶೀಲಿಸಿಕೊಳ್ಬೇಕು. ಕರ್ನಾಟಕದಲ್ಲಿ ಈ ವರ್ಷ ಒಂದು ಪಾಯಿಂಟ್ ನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡಿದ್ದೇವೆ. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಾವೇ ಎಲ್ಲರಿಗಿಂತ ಕಡಿಮೆ ಅಂತ ಸಿಎಂ ಇದೇ ಸಂದರ್ಭದಲ್ಲಿ ಉತ್ತರವನ್ನ ಕೂಡ ಕೊಟ್ಟಿದ್ದಾರೆ. ಪರಿಷತ್ನಲ್ಲಿ ನಬಾರ್ಡ್ ಸಾಲದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ನಬಾರ್ಡ್ ಸಾಲದ ವಿಚಾರವಾಗಿ ಪ್ರಶ್ನೆಯನ್ನ ಮಾಡಿದ್ರು ಜೆಡಿಎಸ್ನ ತಿಪ್ಪೇಸ್ವಾಮಿ. ಆಡಳಿತ ಅಭಿವೃದ್ಧಿ ಮಾಡೋಕೆ ಯಾವುದೇ ಸರ್ಕಾರ ಸಾಲ ಮಾಡುತ್ತೆ, ನಮಗೆ ವಾಪಸ್ ಕೊಡೋ ಸಾಮರ್ಥ್ಯ ಇದೆಯೋ ಇಲ್ವೋ ಅಂತ ಮೊದಲಿಗೆ ಪರಿಶೀಲಿಸಿಕೊಳ್ಬೇಕು. ಕರ್ನಾಟಕದಲ್ಲಿ ಈ ವರ್ಷ ಒಂದು ಪಾಯಿಂಟ್ ನಾಲ್ಕು ಸಾವಿರ ಕೋಟಿ ರೂಪಾಯಿ ಸಾಲವನ್ನು ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಅದರ ಜೊತೆಗೇನೆ ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಾವೇ ಎಲ್ರಿಗಿಂತ ಕಡಿಮೆ ಸಾಲ ಮಾಡಿರೋದು ಅನ್ನೋದನ್ನು ಕೂಡ ಸಿಎಂ ಹೇಳಿದ್ದಾರೆ.
ಈ ವರ್ಷ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಮಾಡಿದ್ದೀವಿ. ಇಪ್ಪತ್ಮೂರು ಇಪ್ಪತ್ಮೂರರಲ್ಲಿ ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಮಾಡಿದ್ದೀವಿ. ಇಷ್ಟಾದರೂ ಕೂಡ
ರವಿ
ನಾವು ಇಪ್ಪತ್ತೈದು ಪರ್ಸೆಂಟ್ ಒಳಗಡೆನೆ ಇದ್ದೇವೆ.
ರವಿಕುಮಾರ್ ಕೇಳ್ಕೊತೀನಿ. ರವಿ.
ಆಮೇಲೆ ನೋಡಕ್ ಹೋದ್ರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ, ಬಹಳ ಪ್ರೋಗ್ರೆಸಿವ್ ರಾಜ್ಯಗಳು ಅಂತ ಹೇಳ್ಕೊತೀವಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಕಡಿಮೆನೇ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಕರ್ನಾಟಕ ಫಿಸ್ಕಲ್ ಡಿಫಿಸಿಟ್ಟು ಎರಡು ಪಾಯಿಂಟ್ ಒಂಬತ್ತು, G S T G S D ಪಿಯ ಇಪ್ಪತ್ಮೂರು ಪರ್ಸೆಂಟ್ ಸಾಲ ಇದೆ, ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ವರೆಗೂ ತಗೋಬಹುದು. ಆಂಧ್ರ ಪ್ರದೇಶ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟು, ಮೂವತ್ನಾಲ್ಕು ಪರ್ಸೆಂಟ್ ಇದೆ ಸಾಲ. ಕೇರಳ ಅದು ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ ಫಿಸ್ಕಲ್ ಡಿಫಿಸಿಟ್, ಮೂವತ್ತೇಳು ಪರ್ಸೆಂಟ್ ಸಾಲ ಇದೆ. ಮಹಾರಾಷ್ಟ್ರ ಎರಡು ಪಾಯಿಂಟ್ ಆರು ಪರ್ಸೆಂಟ್ ಇದೆ, ಸಾಲ ಹತ್ತೊಂಬತ್ತು ಪರ್ಸೆಂಟ್ ಇದೆ. ಮಧ್ಯಪ್ರದೇಶ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಫಿಸ್ಕಲ್ ಡಿಫಿಸಿಟ್ ಇದೆ, ಇಪ್ಪತ್ತೊಂಬತ್ತು ಪರ್ಸೆಂಟ್ ಸಾಲ ಇದೆ. ನಾವು ಮಾಡಿರ್ತಕ್ಕಂಥದ್ದು ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಕೋಟಿ.
ಈ ವರ್ಷ ಒಂದು ಲಕ್ಷದ ನಾಲ್ಕು ಸಾವಿರ ಕೋಟಿ ಮಾಡಿದ್ದೀವಿ. ಇಪ್ಪತ್ಮೂರು ಇಪ್ಪತ್ಮೂರರಲ್ಲಿ ತೊಂಬತ್ತು ಸಾವಿರದ ಇನ್ನೂರ ಎಂಬತ್ತು ಕೋಟಿ ಮಾಡಿದ್ದೀವಿ. ಇಷ್ಟಾದರೂ ಕೂಡ
ರವಿ
ನಾವು ಇಪ್ಪತ್ತೈದು ಪರ್ಸೆಂಟ್ ಒಳಗಡೆನೆ ಇದ್ದೇವೆ.
ರವಿಕುಮಾರ್ ಕೇಳಕತ್ತೀನಿ. ರವಿ.
ಆಮೇಲೆ ಅದು ನೋಡಕ್ ಹೋದ್ರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ, ಬಹಳ ಪ್ರೋಗ್ರೆಸಿವ್ ರಾಜ್ಯಗಳು ಅಂತ ಹೇಳ್ಕೊತೀವಲ್ಲ, ಅದಕ್ಕೆ ಕಂಪೇರ್ ಮಾಡಿದ್ರೆ ನಾವು ಕಡಿಮೆನೇ ಇದ್ದೀವಿ. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ, ಕರ್ನಾಟಕ ಫಿಸ್ಕಲ್ ಡಿಫಿಸಿಟ್ಟು ಎರಡು ಪಾಯಿಂಟ್ ಒಂಬತ್ತು, G S T G S D ಪಿಯ ಇಪ್ಪತ್ಮೂರು ಪರ್ಸೆಂಟ್ ಸಾಲ ಇದೆ, ಅಂದ್ರೆ ಇಪ್ಪತ್ತೈದು ಪರ್ಸೆಂಟ್ವರೆಗೂ ತಗೋಬಹುದು. ಆಂಧ್ರ ಪ್ರದೇಶ ನಾಲ್ಕು ಪಾಯಿಂಟ್ ಎರಡು ಪರ್ಸೆಂಟು, ಮೂವತ್ನಾಲ್ಕು ಪರ್ಸೆಂಟ್ ಇದೆ ಸಾಲ. ಕೇರಳ ಅದು ಮೂರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇದೆ ಫಿಸ್ಕಲ್ ಡಿಫಿಸಿಟ್, ಮೂವತ್ತೇಳು ಪರ್ಸೆಂಟ್ ಸಾಲ ಇದೆ. ಮಹಾರಾಷ್ಟ್ರ ಎರಡು ಪಾಯಿಂಟ್ ಆರು ಪರ್ಸೆಂಟ್ ಇದೆ, ಸಾಲ ಹತ್ತೊಂಬತ್ತು ಪರ್ಸೆಂಟ್ ಇದೆ.